ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು. ನಾನು ನಿಮ್ಮ ಗಾನವಿ ವಿಜಯ್. ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಲೆ. ಬೆಳಗ್ಗೆ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಫೋನಲ್ಲಿ ಏನೋ ಅದು ಹ್ಯಾಂಗ್ ಆಗ್ತಿರುತ್ತೆ. ನಂದೇನು ಅಷ್ಟೊಂದು ಬಜೆಟ್ ಕೊಟ್ಟು ತಗೊಂಡಿಲ್ವಲ್ಲ, ಆದ್ರಿಂದ ಅದಕ್ಕೆ ಇವಾಗ Valentine's day gift ಕೊಡ್ತಾರಂತೆ. ಇವತ್ತು Valentine's day ದಿನ ಮಾಡ್ತಿರೋದು ವಿಡಿಯೋ. ಯಾವಾಗ ಬರುತ್ತೆ ಏನೋ ಗೊತ್ತಿಲ್ಲ. ಮತ್ತೆ ಏನ್ ಗಿಫ್ಟ್ ನೀನು ಕೊಡ್ತೀನಿ ಅಂತ ಹೇಳಿದ್ರು.
ಯಾರು ಗಿಫ್ಟ್ ಕೊಡ್ತಾರೆ? ಓ ಭ್ರಮೆ, ನಾವೇನು ಲವರ್ಸಾ?
ಮದ್ವೆ ಆದ್ಮೇಲೆ ಲವ್ ಮಾಡಿ ಲವರ್ಸ್ ತರನೇ ತಾನೆ.
ಏನಿಲ್ಲ, ನಾನು ಲವರ್ಸ್ ಅಂತ ಅಲ್ವೇ ಇಲ್ಲ.
ಮದ್ವೆ ಆದ್ಮೇಲೆ ಲವ್ ಮಾಡಿ
ಏ ಮಾಡ್ತಾನೆ ಇಲ್ಲ ನಾನು ನಿನ್ ಲವ್. ಬೇಡ, ನಿನ್ನ ಪ್ರೀತಿನೇ ಬೇಡ.
ಇದೇ ಇಲ್ಲ ಗೈಸ್, ಏನದು ರೆಸ್ಪೆಕ್ಟ್ ಇಲ್ಲ ಗೈಸ್ ನನ್ಗೆ, ಅನ್ರೆಸ್ಪೆಕ್ಟ್.
ಹ್ಞೂ ಹ್ಞೂ
ಪಲಾವ್ ಮಾಡಿದ್ದೆ ಗೈಸ್ ನಾನು. ಪಲಾವು ಮೊಸರು ಬಜ್ಜಿ ನಮ್ಮ ಹುಡುಗಂಗೋಸ್ಕರ, ಅವ್ರಿಗೆ ತುಂಬಾ ಇಷ್ಟ ಮೊಸರು ಮಾಡ್ಬಿಟ್ಟು ಪಲಾವ್ ಮಾಡ್ಕೊಟ್ರೆ, ಅದಕ್ಕೋಸ್ಕರ ಅದು ಮಾಡಿದ್ದೆ. ದಿವಾ ಸೌಂಡ್ಲೆ ಕಡಿಮೆ ಕೊಡ್ಕೋ.
ಕಮ್ಮಿ ಕೊಡ್ತಾನೆ. ಮತ್ತೆ ನಿಮಗೆ ಸಂಜೆ ಇಲ್ಲ ನಮ್ಮ ಮಧ್ಯಾಹ್ನ ಕಂಟಿನ್ಯೂ ಮಾಡ್ತೀವಿ ಗೈಸ್ ಈ ವ್ಲಾಗು. ಇವಾಗ ಡ್ಯೂಟಿಗೆ ಹೋಗ್ಬೇಕು. ಸೊ ಶುರು ಮಾಡಿಬಿಟ್ಟು ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ನವಿ ಕಂಟಿನ್ಯೂ ಮಾಡ್ತಾರೆ ಅವ್ರ ಮೊಬೈಲಲ್ಲಿ.
ಅಂದ್ರೆ ಕಂಟಿನ್ಯೂ ಮಾಡಕ್ಕೆ ನನ್ನ ಹತ್ರ ಮೊಬೈಲ್ ಎಲ್ಲ ಕಂಟಿನ್ಯೂ ಮಾಡ್ಬೇಕು ಗೈಸ್.
ನಿಮ್ಮ ಮೊಬೈಲಲ್ಲಿ ಮಾಡ್ಬೋದು.
ಗೈಸ್, ವಿಡಿಯೋ ಎಡಿಟ್ ಮಾಡಕ್ಕೆ ಇಷ್ಟು ವಿಡಿಯೋಸ್ಗಳು ಕಳ್ಸಿದ್ರೆ 3 ದಿನದ್ದು, 2 ದಿನದ್ದು ಐತೆ.
ಏ ಅದೇ ಒಂದು 15 ನಿಮಿಷನೂ ಇಲ್ಲ ಅದು ವಿಡಿಯೋ.
ಹೌದಾ? ಅವನಲ್ಲ, ಅದು ಎಡಿಟ್ ಮಾಡೋಷ್ಟ್ರಲ್ಲಿ ಆಗುತ್ತೆ ನನ್ಗೆ ಟೈಮ್.
ಹ್ಞೂ ಓಕೆ, ಇವತ್ತೇ ಹಾಕ್ತೀರಾ?
ಆಮೇಲಿಂದ ಅಡುಗೆ ಮಾಡಬೇಕು.
ಆ ವಿಡಿಯೋ ಎಡಿಟ್ ಮಾಡಿ ಇವತ್ತೇ ಹಾಕ್ತೀರಾ?
ಹ್ಞೂ ಮಾಡ್ತೀನಿ, ನೋಡ್ತೀನಿ. ಇವಾಗ 12 ಗಂಟೆ ಅಷ್ಟೊತ್ತಿಗೆ ಎಡಿಟ್ ಆದ್ರೆ ಇವಾಗ ಕೂತ್ಕೋತೀನಿ ಎಡಿಟ್ ಮಾಡಕ್ಕೆ. 12 ಗಂಟೆ ಅಷ್ಟೊತ್ತಿಗೆ ಎಡಿಟ್ ಆದ್ರೆ ಸಂಜೆ ಆಗ್ತೀನಿ, ಆಗ್ಲಿಲ್ವಾ ಮಧ್ಯಾಹ್ನ ಎಡಿಟ್ ಮಾಡಕ್ ಕೂತ್ಕೋತೀನಿ.
ಇರೋದೇ 12.
ಅವಾಗ ಎಡಿಟ್ ಅಡ್ಗೆ ಮಾಡ್ಬೇಕು ಗೈಸ್, ಅದರಿಂದ ಆಗಲ್ಲ ಅನ್ಸುತ್ತೆ. ನೋಡೋಣ ಹೆಂಗಾಗುತ್ತೆ ಸಿಚುವೇಶನ್. ಸ್ವಲ್ಪ ಮಾಡೋದು, ಒಂದ್ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು, ಆದ್ರೆ ಮಾಡ್ತೀನಿ, ನೋಡ್ತೀನಿ ಹೆಂಗಾಗುತ್ತೆ ಏನೋ ಅಂತ.
ಸೊ ನೋಡಿ ಗೈಸ್, ಇವರೆಲ್ಲ ಇಲ್ಲಿ ಸಿಸ್ಟಮ್ ನೋಡ್ಕೊಂಡು ಕೂತಿದ್ದಾರೆ.
ಆಮೇಲಿಂದ ತುಂಬಾ ಜನ ಆಮೇಲೆ ತಪ್ಪಾಗಿ ತಿಳ್ಕೊಡಿ ಗೈಸ್.
ಹ್ಞೂ
ನಾನು ಏನದು ಬೆಡ್ಶೀಟ್ ಎಲ್ಲ ಇಂಬರ್ಸ್ ಮಾಡಿರ್ತೀನಿ ಗೈಸ್. ನಮ್ಮ ಮನೆ ಮಕ್ಳುಗಳು ಅದ ಕಿತ್ತಾಕಿರ್ತಾರೆ, ನೀವು ಅದನ್ನೆಲ್ಲ ಇಗ್ನೋರ್ ಮಾಡಿ ಗೈಸ್.
ಕಿತ್ತಾರೋ ಅದು
ಆಮೇಲೆ ಬೈಬೇಡಿ. ನಿಮ್ಗೆ ಅಷ್ಟು ಚೆನ್ನಾಗಿ ರಂಗೋಲಿ ಬರ್ತೀನಿ ಗೊತ್ತಾ, ಬುಡ್ಸಿದ್ದೆ ಬುಡ್ಸಿ ಬುಡ್ಸಿ ರಂಗೋಲಿ ಎಲ್ಲ ಅಳ್ಸಾಕಿದ್ದಾರೆ ಗೈಸ್.
ಅದನ್ನು
ಯಾರು ಅಳಿಸಿದ್ದು? ಇಲ್ಲಿ ಕೆಳಗಡೆ ಇಲ್ಲಿ ಯಾರು ಅಳಿಸಿದ್ದು? ಅಳಿಸಿದ್ ಯಾರು?
ಅಪ್ಪ
ಯಾರು? ಅಕ್ಕನ, ಅಮ್ಮನ, ಅಣ್ಣನ? ಅಣ್ಣನ.
ಚಾರ್ಜರ್ ಕೊಡೆ.
ಕೊಟ್ಟೆ.
ನನ್ನ ಮೊಬೈಲಲ್ಲಿ ಚಾರ್ಜ್ ಅಂತೂ ನಿಲ್ಲಲ್ಲ ಗೈಸ್, ಅದಕ್ಕೆ ಚಾರ್ಜರ್ ತಗೊಂಡೋಗ್ತೀನಿ ನಾನು, ನಮ್ಮ ಫ್ಯಾಕ್ಟ್ರಿಯಲ್ಲಿ ಹಾಕೋತೀನಿ. ಬಾಯ್. ನೋಡಿ, ಇವನು ಮಾತ್ರ ಬಾಯ್ ಮಾಡಕ್ಕೆ ಬಂದಾನೆ, ದಿವ ಬಂದಿಲ್ಲ. ದಿವಾ ಬಾಯ್.
ಇವಾಗ ಏನಕ್ಕೆ ಬರಲ್ಲ ಅಂದ್ರೆ ಇವಾಗ ಕಂಪ್ಯೂಟರ್ ಹಾಕೊಂಡಿದ್ದೀನಿ, ಕೆಲಸ ಮಾಡ್ಕೋಬೇಕು, ಎಡಿಟ್ ಮಾಡ್ಬೇಕು ಅಂತ. ಅವ್ರ ಜೊತೆ ಕುತ್ಕೊಂಡು ನೋಡ್ತಾ ಇರ್ತಾನಲ್ಲ, ಅದಕ್ಕೆ ಬಂದಿಲ್ಲ ಅಷ್ಟೇನೆ.
67 ವಾಟ್, 10 ನಿಮಿಷ ಚಾರ್ಜ್ ಆಗುತ್ತೆ. ಬಾಯ್,
10 ನಿಮಿಷ ಚಾರ್ಜ್ ಆಗುತ್ತೆ ಅಷ್ಟೇ, ಕೆಳಗಡೆ ಹೋಗುತ್ತೆ.
ಬೇಗ ಖಾಲಿ ಆಗುತ್ತೆ.
ನಂದು ಹಂಗಲ್ಲ, ಚಾರ್ಜೇ ಖಾಲಿ ಆಗಲ್ಲ. ಆದ್ರೆ ಫೋನ್ ಹ್ಯಾಂಗ್ ಆಗುತ್ತೆ ಗೈಸ್, ಜಾಸ್ತಿ ವಿಡಿಯೋಗಳು ಮಾಡಿಕೊಳಕ್ಕಾಗಲ್ಲ. ಅಯ್ಯೋ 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 ಚಾರ್ಜ ಇದ್ರೊಳಗಡೆ ಹೊಡಿತೀನಿ.
ಬಾಯ್.
ನಂದು ಮಾತು ಕರೆಕ್ಟಾಗಿ ಅರ್ಥ ಆಗಲಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ನಾನು ಜೋರ್ ಜೋರ ಮಾತಾಡೋದಕ್ಕೆ ಅರ್ಥ ಆಗಲ್ಲ.
ಬಾಯ್.
ಬಾಯ್.
ನೋಡಿ, ಕೆಳಗಡೆ ಕುತ್ಕೊಂಡೆಲ್ಲ ಬಾಯ್ ಮಾಡ್ತೀವಿ. ಬಾಯ್, ಸಾಕೋಗು.
ಏನ್ ಬಿಲ್ಡಪ್ ನಿನ್ ಮಗಂದು ಅಂದ್ರೆ!
ಏನು ಬಿಲ್ಡಮ್ಮ?
ಬಿಲ್ಡಪ್ ಮೇಲೆ ಬಿಲ್ಡಪ್. ಏನು ನೀನು ಸಂಜೆ ಆದ್ರೆ ಬರಲ್ವಾ, ಮಧ್ಯಾಹ್ನ ಆದ್ರೆ ಬರಲ್ವಾ?
ಬರ್ತೀನಿ.
ಏನ್ ಪ್ರೀತಿ ಉಕ್ಕರಿತೈತೆ ಬಾ.
ಬಾಯ್ ಬಾಯ್. ಹ್ಞೂ, ಬಾಯ್ ಬಾಯ್, ಸಾಕು ಹೋಗಪ್ಪ, ಟೈಮ್ ಆಯ್ತು.
ಪಾಪ, ಹಿಂಗಾಗ್ಬೇಡ.
ನೋಡಿ ಗೈಸ್, ಬೆಳಗ್ಗೆ ಎಷ್ಟು ಫ್ರೆಶ್ ಆಗಿದ್ಲು, ಇವಾಗ ಹಂಗೆ ಆಗ್ಬಿಟ್ಟಿದ್ದಾಳೆ. ಅವ್ರ ಮಕ್ಕಳು ಅಯ್ಯೋ ಅನ್ಸಿ.
ಮನೆ ಕೆಲಸ ಮಾಡಿ ಮಾಡಿ ಸಾಕಾಗ.
ಬೇಸಿಗೆಗೆ ಸೆಕೆಗೆ ನನ್ನ ಮಗ ನೋಡಿ ಬ್ಯಾವುತ್ತಾಗ್ಬಿಟ್ಟಿದ್ದಾನೆ. ಸೊ ನಿನ್ನೆ ಸಮೋಸ ಮಾಡಿದ್ರಲ್ಲ ಗೈಸ್, ಅದು ಮಿಕ್ಕಿತ್ತಲ್ಲ, ಏನು ಹೇಳಿ, ಚಪಾತಿ ಹಿಟ್ಟು, ಅದಕ್ಕೇ ಚಪಾತಿ ಮಾಡಿ ಅನ್ನ ಮಾಡಿ ಮೊಟ್ಟೆ ಸಾಂಬಾರು ಮಾಡಿದ್ದಾರೆ. ನಮಗೂ ತಿಂತಾ ಇದ್ದೀವಿ, ಬನ್ನಿ ತಿನ್ನೋಣ.
ಏನು ಅದು?
ಪಾಪ ಆ ಹುಡುಗ.
ಕೆಳಗಡೆ ಬಿದ್ದು ತಿನ್ಬಿಡ್ದು ಕಕ್ಕಾಚಿ. ಅಲ್ಲೇ ತಗೊಂಡಿ.
ಆ ಹುಡುಗ ತಿಂತೈ ತಗೊಂಡು ಮೊಟ್ಟೆನ, ಈ ಹುಡುಗಿ ಕಿತ್ಕೊಳ್ತಾ ಐತೆ ಗೈಸ್. ತಗೋ, ನಾನು ತಿನ್ನಿಸ್ಬೇಕಂತ ಆಯ್ತು. ಅನ್ನನ
ಹಾ, ಚಪಾತಿ. ಏ, ಕೊಡವ ಒಂಚೂರು.
ಕೊಡಲ್ಲ.
ಕಿತ್ಕೊಂಡ್ ತಿನ್ನೋದ್ರಲ್ಲಿ ಏನೋ ಒಂಥರ ಚೆನ್ನಾಗೈತೆ ಗೈಸ್.
ಅಯ್ಯೋ, ನನ್ನ ತಟ್ಟೆಲ್ಲೇ ಮೊಟ್ಟೆ ಇಲ್ಲ ಗೈಸ್. ಹಿಂಗೆ ನೋಡಿ ಹಿಂಗೆ ತಿರ್ಗೋ ಹೋದಿಗೆ ಖಾಲಿ ಮಾಡಾಕೋರ ಅಮ್ಮ ಮಕ್ಕಳು.
ಏನಿಲ್ಲ, ಇವನ್ ಎತ್ಕೊಂಡವನ, ನಾನು ಎತ್ಕೊಂಡಿಲ್ಲ.
ಯಪ್ಪ, ಮೋಸ ಇದೆ. ಅವನ ಕೈಯಿಂದ ನಿನ್ನ ಹೊಟ್ಟೆಗೆ ಹೋಯ್ತು. ನಾನು ಯಾಮಾರ್ಬಿಟ್ಟೆ ಗೈಸ್. ನಾನು ಬಾಯಿ ತುತ್ತು ಕೈ ತುತ್ತು ಕೊಡ್ತಿರ್ಲಿಲ್ಲ ಗೈಸ್ ಇಷ್ಟು ದಿನ. ದಪ್ಪಾಗಿಲ್ಲಲ್ವ, ಆವಾಗಿಂದ ಬಿಟ್ಬಿಟ್ಟಿದೆ.
ಇವಾಗ ಸಣ್ಣಾಗೋಳೆ ಅಂತ ಕೊಟ್ಟಿದ್ಯಾ?
ಚೆನ್ನಾಗಿ ಕೊಡ್ತೆ, ಏನು ಸಣ್ಣ ಆಗಿಲ್ಲ, ಏನೋ ಕೇಳ್ದೆ ಅಂತ ಕೊಡ್ತಾಯಿದ್ದೀನಿ ಅಷ್ಟೇ. ಹ್ಞೂ ಸರಿ, ಓಕೆ, ಕೊಡೋಣ. ಓಕೆನಾ ಗೈಸ್?
ಫೇಸ್ಬುಕ್ ಅಲ್ಲಿ ಕೊಡಕ್ಕಾಗುತ್ತಾ? ಯೂಟ್ಯೂಬ್ ಅಲ್ಲಿ ಕೊಡ್ತೀವಿ.
ಫೇಸ್ಬುಕ್ಕಲ್ಲಿ ಅಂದರೆ ಗೈಸ್ ತುಂಬ ಕಮೆಂಟ್ಸ್ ಬರುತ್ತೆ.
ಸಾಕು.
100, 150, 200, 300 ಹಿಂಗೆಲ್ಲ ಕಮೆಂಟ್ಸ್ ಬರುತ್ತೆ. ಒಂದೊಂದು ವೀಡಿಯೋಗಂತೂ ಸಾವಿರಾರು ಗಟ್ಟಲೆ ಕಮೆಂಟ್ಸ್ ಇರ್ತವೆ. ಅದಕ್ಕೆಲ್ಲ ರಿಪ್ಲೈ ಕೊಡೋಕ್ಕಾಗಲ್ಲ.
ನಮ್ ಯೂಟ್ಯೂಬ್ ಅಲ್ಲಿ ಕೊಡ್ಬೇಕು.
ಯೂಟ್ಯೂಬಲ್ಲಿ ಕಡಿಮೆ ಅಲ್ವಾ?
ಅವರು ಅದಕ್ಕೆ ಖುಷಿ ಪಡ್ತಾರೆ ನಾವು ರಿಪ್ಲೈ ಕೊಡೋದಕ್ಕೆ.
ಹ್ಞೂ
ಅದ್ರಲ್ಲಿ ಎಲ್ಲದಕ್ಕೂ ಲೈಕ್ ಕೊಟ್ಬಿಟ್ಟಿದೀವಿ.
ಫೇಸ್ಬುಕ್ಕಲ್ಲೂ ಕೊಡ್ತೀವಿ, ಅಂದರೆ ವ್ಲಾಗಿಂಗ್ ಮಾತ್ರ, ಬೇರೆ ಯಾವುದಕ್ಕೂ ಕೊಡೋಕ್ಕಾಗಲ್ಲ.
ಲಾಗಿಂಗ್ ಮಾತ್ರ ಕೊಡ್ತೀವಿ. ಆಮೇಲೆ ಇದು ಏನಪ್ಪ, ಬರ್ತಡೇ ವಿಶಸ್ಗೂ ಎಲ್ಲಕ್ಕೂ ಕೊಟ್ಟಿದ್ದೀನಿ ಮುದ್ದು ನಾನು. ಅದನ್ನು ಒಂದೊಂದು ಯಪ್ಪ ಎಷ್ಟೊಂದಿತ್ತು ಅಂದ್ರೆ ಅಷ್ಟಕ್ಕೆಲ್ಲ ಕೊಟ್ಟಿದ್ದೀನಿ ನಾನು.
ಹೌದಾ?
ಎಲ್ಲೋ ನಾನು ಮಿಸ್ ಆಗಿರ್ಬೋದೇನೋ. ಬರ್ತಡೇ ಆದ್ಮೇಲೂ ಬರ್ತಡೇ ವಿಶ್ ಮಾಡಿದಾರಲ್ಲ, ಅದರಿಂದ ಬಿಟ್ಟಿದ್ದೀನಿ. ಅದು ಬಿಟ್ರೆ ಇಲ್ಲ. ನೋಡಿ ಗೈಸ್, ಒಂದೇ ಒಂದ್ಸಲ ತಿನ್ಸರು, ಇನ್ನೊಂದ್ಸಲ ಹಿಡ್ಕೊಂಡು ಹಿಡ್ಕೊಂಡು ಅವ್ರು ಒಬ್ಬರೇ ತಿಂತಾರೆ, ನನಗೆ ಕೊಡ್ತಾನೆ ಇಲ್ಲ.
ಆವಾಗಲೇ ಸಾಕು ಅಂದ್ಲು ಗೈಸ್, ಅದಕ್ಕೋಸ್ಕರ. ಓಕೆ, ನಿಮ್ಗೆ ತಿಂದ್ಬಿಟ್ಟು ಸಿಗ್ತೀವಿ ನಾವು.
ಸುಮ್ಮನೆ ಬಿಡಿ ಮುಂದೆ.
ಹಾಯ್ ಗಾಯ್ಸ್, ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ದೇವಂಗೆ ಅವ್ರ ಅಮ್ಮ ಬರೆಸ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ ಗೈಸ್. Torture torture torture. ನಮ್ಮ ನವಿ, ನಮ್ಮ ದಿವ ಯಾವಾಗ ಬಿಡ್ತಾರೋ ಸಾಕು ಅಂತ ಕಾಯ್ತಾ ಇದ್ದಾನೆ.
ಜೆ
ಸೊ ಇವಾಗ ನಮ್ಮ ಮನೇಲಿ ರಾಗಿ ಹಸಿಟ್ಟು ಖಾಲಿ ಆಗ್ಬಿಟ್ಟಿದೆ ಗೈಸ್.
ಏನ
ಅದನ್ನು ಮಿಲ್ ಮಾಡಿಸ್ಕೊಂಬನ್ನಿ ಅಂತ 3 ದಿವಸದಿಂದ ಹೇಳ್ತಾ ಇದ್ದಾರೆ. ನಾನು ಸಂಜೆ ಬರೋದು ಲೇಟ್ ಆಗುತ್ತೆ, ಅಲ್ಲಿ ಇಲ್ಲಿ ಹೋಗ್ತೀನಿ, ಹಿಂಗೆ ಆಗ್ತಾನೆ ಐತಿ, ಇವತ್ತು ಹೋಗಿ ಮಾಡ್ಕೊಂಬರೋಣ ಅಂತ ಡಿಸೈಡ್ ಆಗಿದ್ದೀನಿ.
ಎಮ್ ಗೊತ್ತಾಯ್ತಾ ಇವಾಗ ಯಾವ್ದು ಎಮ್ ಅನ್ನೋದು ಗೊತ್ತಾಯ್ತಾ?
ನಮ್ಮ ನವಿ ಮಧ್ಯಾಹ್ನ ಟೈಮಲ್ಲಿ ಬರೀ ಅನ್ನನೇ ಮಾಡ್ತಾಯಿದ್ದಾರೆ ಗೈಸ್.
ಬರೀ ಇಲ್ಲಿ ಕೆಳಗಡೆ
ಅದು ತಿನ್ನೋಕ್ಕೆ ಆಗಲ್ಲ, ಮುದ್ದೆ ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟು ರೈಸ್ ತಿನ್ನೋಕ್ಕೆ ಆಗ್ತಿಲ್ಲ, ಒಂಥರ ಅನಿಸುತ್ತೆ.
ಕೆಳಗಡೆ ಬರಿ.
ಅದು ಊಟ ಮಾಡ್ದಂಗೆ ಅನ್ಸಲ್ಲ ಮಧ್ಯಾಹ್ನ ಟೈಮ್.
ಎ ಬರಿ ಇವಾಗ ಅದ್ರ ಪಕ್ಕ.
ರಾತ್ರಿ ಟೈಮು ಚಪಾತಿ ಏನಾರು ಮಾಡ್ತಾರೆ, ಅಲ್ಲಿ ಬ್ಯಾಲೆನ್ಸ್ ಆಗ್ಬಿಡುತ್ತೆ. ಬರೀ ಅನ್ನ ತಿನ್ನೋಕೆ ಸ್ವಲ್ಪ ಕಷ್ಟ, ಬೆಳಗ್ಗೆ ತಿಂಡಿ ತಿನ್ನೋದೇ ಕಷ್ಟ.
ಎಂ ಬರಿ ಮತ್ತೆ.
ಅದನ್ನು ನಮ್ಮ ನವಿ ಬೇರೆ ಅನ್ನನೇ ಜಾಸ್ತಿ ಮಾಡ್ಬಿಡ್ತಾರೆ, ಅದನ್ನೇ ಹೊಟ್ಟೆ ತುಂಬ ತಿನ್ನೋದು ತುಂಬ ಕಷ್ಟ ಆಗುತ್ತೆ. ಅದರಿಂದ ಇವಾಗ ಮಾಡಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ದಿವ ABCD ಬರೀತಾ ಇದ್ದಾನೆ.
ಎ ಬರಿ.
ಸೊ ಸ್ಪೆಲ್ಲಿಂಗು ಬರೆಸ್ತಾ ಇದ್ದಾರೆ, ಜೊತೆಗೆ ABCDನೂ ಹೇಳಿಸ್ತಾ ಇದ್ದಾರೆ.
ಟಿ
ABCD ಬರೆಯೋದೇನೋ ಕಲ್ತ್ಕೊಂಬಿಟ್ಟ, ಹೇಳೋದು ಮಾತ್ರ ಇನ್ನೂ ಕಲ್ತಿಲ್ಲ.
ಎಚ್ ಬರಿ, ಎಚ್ ಎಚ್ ಬರಿ.
ಅದಕ್ಕೋಸ್ಕರ ಮಧ್ಯ ಮಧ್ಯೆ ಸ್ಪೆಲ್ಲಿಂಗ್ ಹೇಳಿ ಅಕ್ಷರಗಳೆಲ್ಲ ಕಲಿಸ್ತಾ ಇದ್ದಾರೆ.
ನೀನ್ ಹೆಂಗಿರುತ್ತೆ ಹೆಚ್ಚು ಅಂತ ಅನ್ಕೊಂಡಿದ್ಯಾ?
ನಮ್ಮ ನವಿಯವರು ಗೈಸ್ ಬೇಡ, ಬೆಳಗ್ಗೆ ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಲಿ, ಆಮೇಲೆ ಸಂಜೆ ನಾಳೆ ಸಂಜೆ ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಓಕೆ ಅಂತ ಡೀಲ್ ಮಾಡ್ಕೊಂಡಿದ್ದೀವಿ. ತಗೊಳ್ಳ, ಅದು ಇವಾಗ ಹೋಗ್ಬಿಟ್ಟು ಮಾಡಿಸ್ಕೊಂಡಿದೆ.
ವಿ ಬರಿ,
ಊರಿಂದ ಕೊಟ್ಟು ಕಳಿಸಿರೋದಲ್ವ, ತುಂಬ ದಿನ ಆಗಿದೆ, ಅಲ್ಲಿ ಮೆತ್ತಗಾದಂಗೆ ಆಗಿರುತ್ತೆ, ಹಸಿಟ್ಟು ಒಂಥರ ಆಗುತ್ತೆ.
ಅವಾಗ ಬರ್ದಿದ್ದಲ್ಲ ವಿ, ಇದು ವಿ.
ನಾಳೆ ಒಂದಿನ ಬಿಸಿಲಲ್ಲಿ ಒಣಗಲಿ, ಸಂಜೆ ಚೆನ್ನಾಗಿ ಒಣಗಿರುತ್ತೆ. ರಾಗಿ ಏನಾಗಿರಲ್ಲ, ಆದರೆ ಒಂದು ಸಲ ಒಬ್ಬೊಬ್ಬರು ತೊಳೆದ್ಬಿಟ್ಟು ಒಣಗಾಕ್ತಾರೆ ಗೊತ್ತಾ ಗೈಸ್.
ಎ ಬರಿ, I ಬರಿ, I ಬರಿ,
ನಾವೇನು ತೊಳೆದು ಒಣಗಾಕೋಕ್ಕಾಗಲ್ಲ, ಬಿಸಿಲಲ್ಲಿ ಹಾಕ್ಬಿಟ್ಟು ಹೆಂಗಿರು ಮಾಡಿಸ್ಲೇಬೇಕಲ್ವ, ಮಾಡಿಸ್ಕೊಂಡು ಹಾಕೊಂಬರ್ಬೇಕು.
I ಬರಿ, ಐ.
ನೋಡಿ ಗೈಸ್, ನನ್ನ ಅಕ್ಷರ ಬರೆಯೋದು ಕಲಿಸ್ತಾ ಇದ್ದಾಳೆ.
ಎ ಬರಿ,
VIJAY.
ಕರೆಕ್ಟಾಗಿ ಬರಿ. ಅದೇನದು ಕರೆಕ್ಟಾಗಿ ಬರಿ. ವೈ ಬರಿ, ವೈ ವೈ ಅದು ಹೊಡಿತೀನಿ.
ಗುಡ್.
ವೈ ಎಕ್ಸ್ ಅಂದ್ಮೇಲೆ ಏನೈತೆ? ಎಕ್ಸ್ ತೋರ್ಸು, ಎಕ್ಸ್ ಎಕ್ಸ್ ತೋರ್ಸು. ಅದ್ರ ಪಕ್ಕ ಏನದು? ವೈ.
ನೋಡ್ಕೊಬಿಟ್ಟೆ ಈಗ.
ಒಂದ್ ಗೀಟ್ ಹೇಳಿ, ಸ್ಟ್ರೈಟಾಗಿ ಒಂದ್ ಗೀಟ್ ಹೇಳಿ.
ವೈ ಸರಿಯಾಗಿ ಬರೆಯೋಕೆ ಬರಲ್ಲ ಗೈಸ್, ಅವನು ಅವನದೇ ಸ್ಟೈಲಲ್ಲಿ ಬರೀತಿದ್ದು,
ಮಧ್ಯದಿಂದ ಈ ಕಡೆ ಸೈಡಿಗೆ ಗೆರೆ ಹೇಳಿ ಅಷ್ಟೇ.
ಉಲ್ಟಾ ಬರೆಸ್ತಾ ಇದ್ದಾರೆ ನಮ್ಮ ನವಿ.
ಅಯ್ಯೋ, ಅವನ ಕಡೆ ತಿರ್ಗಿಸ್ಕೊಳ ಅವನು ಕಾಣ್ತಾನೆ ಇಲ್ಲ ಇಲ್ಲಿ ನೋಡೋಣ.
ಇದು ಈ ಕಡೆಗೆ ಬರ್ಸ್ಬೇಕಾಯ್ತು, ಆ ಕಡೆಗೆ ಹಾಕಿಸ್ತಿದ್ಲು ಗೆರೆನ. ವಿ ಬರ್ಸ್ಬಿಟ್ಟು ಕೆಳಗೆ ಒಂದು ಲೈನ್ ಹೇಳಿ. ಹಾಂ ಹಾಂ,
ಅದನ್ನೇ ಹೇಳ್ಕೊಟ್ಟೆ ರೀ ಅವಾಗ, ನಾನು ಕೇಳಲಿಲ್ಲ ಅದು. ಇವಾಗ ಅದ್ ಬಿಟ್ಟಾಕು. ಕೆ ಬರಿ ನೋಡೋಣ. ಕೆ. ಇಲ್ಲ, ಕೆ ನೆನ್ಸ್ಕೊಂಬರಿ, ಕೆ ಹೆಂಗಿರುತ್ತೆ ಅಂತ.
ಮಕ್ಳಿಗೆ ಕಲ್ಸೋದೈತಲ್ಲ ಗೈಸ್, ತುಂಬ ಕಷ್ಟ.
ಇಲ್ಲಿಂದ ಹೇಳು ABCDನ. J.
ಎನ್ನು.
N. O ಹ್ಮ್. Q.
Q Q ಹೇಳಕ್ ಬರಲ್ಲ ಗೈಸ್, ಹ್ಞೂ ಅಂತಾನೆ.
ಇದು ಅಲ್ಲ, ಇದು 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 ಆರ್.
R S T
ಹೇಳು. U
U
V
V W X
Y
Y
Z.
Z.
ನೋಡಿ ಗೈಸ್, ಕೆಲವೊಂದು ಬರುತ್ತೆ, ಕೆಲವೊಂದು ಬರಲ್ಲ ನನ್ನ ಮಗನಿಗೆ.
ಅಂದ್ರೆ ಹೇಳ್ತಾನೆ ಫುಲ್ ಝೆಡ್ ವರೆಗೂನುವೆ.
ಒಂದೊಂದು
ನಾವು ನಗಾಡ್ಬಿಡ್ತೀವಲ್ಲ ಅವ್ನು ಹೇಳ್ದಾಗ, ಅದಕ್ಕೆ ಅವನು ತಪ್ಪೇನೋ ಅಂತ ಅನ್ಕೊಂಡು ಹೇಳಕ್ ಹೋಯ್ತಲ್ಲ ಗೈಸ್. ಇಲ್ಲಾಂದ್ರೆ ಹೇಳಿದ್ದ ನನ್ ಊ
ಇನ್ನೊಂದು ಏನು ಗೊತ್ತಾ ಗೈಸ್, you ಕೆ ಹೇಳಕ್ ಬರಲ್ಲ, ಹೂ ಅಂತಾನೆ. ಕ್ಯೂ ಹೇಳಕ್ ಬರಲ್ಲ, ಹೂ ಅಂತಾನೆ. ಅದಕ್ಕೂ
ಕೂ ಅಂತಾನೆ, ಕೂ ಅಂತಾನೆ ಅದಕ್ಕೆ.
ಯುಗೂ ಸರಿಯಾಗಿ ಬರಲ್ಲ.
ಕ್ಯೂಗೆ ಕೂ ಅಂತಾನೆ.
ಸೊ ನಾನು ರಾಗಿ ಮಿಲ್ ಮಾಡಿಸ್ಕೊಂಬರೋಣ ಅಂತ ಗಾಡಿ ಆಚೆ ನಿಲ್ಲಿಸಿದ್ದೆ. ಇವಾಗ ಒಳಗಡೆ ತಳ್ಬಿಟ್ಟು ಬರ್ಬೇಕು.
ಇವಾಗ ಕೆ ನನ್ ಬರಿ ಅಂತ ಹೇಳಿದ್ದು, ಕೆ ಇದು ನೆನ್ಪಿಡ್ಕೋ, ಮದ್ ಮಧ್ಯದಲ್ಲಿ ಬರ್ಸೋದು ನೋಡೋದಷ್ಟೇನೆ, ಅವ್ರಿಗೆ ರಿಪ್ಲೈ ಕೊಡ್ಬೇಕು ತಾನೆ. ಯಾರೋ ಗೈಸ್, ನಮ್ದಿರೋದೇ ಕಡಿಮೆ ಸಬ್ಸ್ಕ್ರೈಬರು, ಅದರಲ್ಲಿ 7500 ಆಗಿದ್ರು. ಅದ್ರಲ್ಲಿ ಒಬ್ರು ಮತ್ತೆನ ಅನ್ಸಬ್ಸ್ಕ್ರೈಬ್ ಮಾಡ್ಬಿಟ್ಟಿದ್ದಾರೆ ಗೈಸ್.
ಎಕ್ಸಿಟ್.
ಯಾರು ಅಂತ ಕಮೆಂಟ್ ಹಾಕಿ ನೋಡೋಣ.
ಅವ್ರಿಗೇನು ಗೊತ್ತಿರೋದು?
ಹಾಕ್ತಾರ? ಹಾಕಲ್ಲ ಅವರು. ಯಾಕೆ ಅವರು ಅನ್ಸಬ್ಸ್ಕ್ರೈಬ್ ಮಾಡಿರೋರು ಗೊತ್ತಿರಲ್ವಾ?
ಅವ್ರು ಯಾರು ಮಾಡ್ಕೊಂಡಿರ್ತಾರೆ ಅವ್ರಿಗೆ, ಅವ್ರು ಮತ್ತೆ ಬಂದು ವಿಡಿಯೋ ನೋಡ್ಬೇಕಲ್ಲ ನಮ್ದು.
ಹ್ಞೂ ನೋಡ್ತಾರೆ. ಏನ್ ಗೊತ್ತಾ, ಅನ್ಸಬ್ಸ್ಕ್ರೈಬ್ ಮಾಡ್ತಾರಲ್ಲ ಅಂಥವ್ರೇ ನೋಡೋರು ಜಾಸ್ತಿ ಆಗಿರ್ತಾರೆ. ಸಬ್ಸ್ಕ್ರೈಬ್ ಮಾಡಿರೋರು ಒಬ್ರೊಬ್ರು ನೋಡಿ. ನೀ ಎಲ್ಲಾರ್ಗು ಹೇಳ್ತಲ್ಲ ಗೈಸ್, ಎಲ್ಲ ಒಬ್ರೊಬ್ರಿಗೆ.
ಬನ್ನಿ ಗೈಸ್, ಕೆಲವೊಂದು ಕ್ವಶನ್ಗೆ ನಮ್ಮ ನವಿ ಹತ್ರ ಆನ್ಸರ್ ಕೇಳೋಣ. ಎಲ್ಲ ಕ್ವಶನ್ಗೂ ಕೇಳಲ್ಲ, ಓಕೆನಾ? ಸಂತೂರ್ ಮಮ್ಮಿ ನವಿ ಅಕ್ಕ, ನಿಮಗೆ ಕಾಣಿಸಲ್ಲ ಇಲ್ಲಿ.
ಇಲ್ಲ ಗೈಸ್, ಹಂಗೇನಿಲ್ಲ. ನಾನು ಚಿಕ್ಕೋಳೆ ಇದ್ದೀನಿ ಗೈಸ್, ಅಂದ್ರೆ ಬೇಗ ಮದ್ವೆ ಆಗಿ ಮಕ್ಳು ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಏಯ್
ನೋಡಿ ಗೈಸ್, ಅವಾಗ್ಲಿಂದ ವೆಯ್ಟ್ ಮಾಡ್ತಿದ್ವಿ ವಿಡಿಯೋ ಮಾಡೋಕ್ಕೋಸ್ಕರ. ಹೆಂಗೆ ಆಡ್ತಾ ಇದಾರೆ ಮೂರು ಜನ ಸೇರ್ಕೊಂಡ್ಬಿಟ್ಟು ಅಂದರೆ ಹಿಂಸೆ ಕೊಡ್ತಾ ಇದಾರೆ. ಅದಕ್ಕೆ ಜೂಟಾಟ ಆಡ್ತಾರೆ, ಒಸಿಯಲ್ಲ, ಈಚೆ ಕಡೆಗೆ ಕೊಡೋದು, ಒಳಗಡೆ ಬರೋದು. ಅವ್ರಿಬ್ರಿಗೂ ಹಿಡ್ಕೋತೆ ಡೋರು.
ಹೋಗ್ಬೇಕಂತ ಅವ್ರ ಮಮ್ಮಿ ಹತ್ರಕ್ಕೆ ಅವಳು ಹೇಳ್ತಾವಳೆ, ಮಮ್ಮಿ ಪಲ್ಯ ಅಂತೇನೋ.
ಏನಂತ? ಬಾಯ್.
ಮೇಲ್ಗಡೆ ಚಿಲ್ಕ ತೆಗಿರಿ.
ಖುಷಿ ನೋಡಿ ಬಾಯ್ ಮಾಡ್ತಾ ಇರೋದು.
ನಿನಗ್ ಬಾಯ್ ಅಂದ್ರ ಏನ್ ಡೌ ಮಾಡ್ತಾವ ನೋಡು ಕಣ್ಣಿ ಹಿಂಗ್ ಅನ್ಕಂಡು.
ನೋಡಿ ಗೈಸ್, ಇವು ಮಕ್ಕಳಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಹೋಗ್ಲಿಂದ. ಇವಳು ತಲೆ ಎಲ್ಲ ಕೂದಲೆಲ್ಲ ಕೆದ್ರಿಕೊಂಡು ಕೂತಿದ್ದಾಳೆ. ಸೇಮ್ ನಮ್ಮ ನವಿ ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ಲು ಹಂಗಿದ್ದಾಳೆ ಗೈಸ್ ಇವಳು. ತಿಂಡಿ ಪೋತಿ ತಿಂಡಿ ಪೋತಿ ತಿಂಡಿ ಪೋತಿ. ಅವಳು ತಿನ್ನೋದು ಹೋಗ್ದಲೆ ನಮ್ಮ ಮಕ್ಳಿಗೂ ತಂದು ತಂದು ಹಾಳು ಮಾಡ್ತೀವಿ ಕೊಟ್ಟು ಕೊಟ್ಟು ಕೊಟ್ಟು. ಚಾಕ್ಲೇಟ್ ಹೊಸಿ ಇಲ್ಲ ಗೈಸ್, ಪ್ರತಿದಿನ ಅವ್ರ ಅಪ್ಪ ತಂದು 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 ಕೊಡ್ತಾರೆ, ನಾವೇ ತಂದು ಕೊಡಲ್ಲ. ಅಲ್ಲಿ ಹಾಳಾಗುತ್ತೆ, ಮುಂದೆ ತೊಂದರೆ ಆಗುತ್ತೆ ಅಂತಾನೆ.
ಅವಳು ನಮ್ಮ ಮಕ್ಕಳಿಗೆ ತಂದಂತೆ ಅದು ಖುಷಿ ಯಾವ್ದೇ ಕಾರಣಕ್ಕೂ ಒಂದೇ ತಂದಿರೋದು ಐಸ್ ಕ್ರೀಮ ದಿವಂಗ್ ಒಬ್ಬಂಗೆ.
ಹಾಂ,
ಅದ್ ಕೇಳ್ಬಿಟ್ಟೆ ತಗೊಂಡೈತಾಳ, ಅವ್ರ ಅಪ್ಪ ಅಮ್ಮ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವಳು ಮಾತ್ರ ಬರ್ತಾರೆ, ನಾವು ಕಡೆ ಹಿಂಗ್ ನೋಡೋದೇ ಇಲ್ಲ, ರೆಸ್ಪೆಕ್ಟೇ ಇರಲ್ಲ.
ದಿವಂಗಿ
ದಿವ್ನ ಹತ್ರ ಎಲ್ಲವನ್ನೇ ಹುಡುಕ್ತಾ ಇರ್ತಾಳೆ, ದಿವ್ನ ಹತ್ರಕ್ಕೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತಾಳೆ.
ನಂಗೆ
ನೈ ಹೇಳು, ನೈ ಅನ್ನು.
ಅವನು ನೈ ಅಂತ ನೋಡಿ ಗೈಸ್. ಸ್ಪೂನ್ ಕೊಟ್ಟಿರೋ ಕೈಯಲ್ಲಿ ತಿಂದೈತ್ ನಮ್ಮ ಮಗ.
ಇಷ್ಟ ಆಗ್ಬಿಟ್ಟೈತೆ. ಸೊ ಬನ್ನಿ, ಕೆಳಗಡೆ ಹೋಗ್ಬಿಟ್ಟು ಒಳಗಡೆ ಗಾಡಿ ನಿಲ್ಲಿಸ್ಬಿಟ್ಟು ಬರೋಣ ಪ್ಲೀಸ್.
ನಾನೇ ಬರೋಣ ಅದಕ್ಕೆ ಸುಮ್ಮನೆ ಮಕ್ಕಳು ಐತೆ, ಹೋಗಿ ನೀವು ಒಬ್ರೇನೆ.
ನೋಡಿ ಗೈಸ್, ನಾನು ಕರೆದ್ರೆ ಬರಲ್ಲ ನಮ್ಮ ನವಿ. ಹಾಂ, Valentine's day ಬೆಳಗ್ಗೆ ಮಾತ್ರನಾ? ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಮುದ್ದು ಮಾಡೋದ್ಲು ಗೈಸ್.
ಏನಂದ್ರು ಗೊತ್ತಾ ಗೈಸ್? ಏನಂದ್ರು ನಾನ್ ಬೆಳಗ್ಗೆ ಒಂದೊಂದ್ ತುತ್ತು ಬಾಯಿಗೆ ತಿನ್ಸ್ದೆ ಹ್ಯಾಪಿ Valentine's day ಒಂದು ಅಂದಂಗೆ.
ಅಷ್ಟೇ.
ಅದಕ್ಕೆ ಏನ್ ಅನ್ಬೇಕು ಇವ್ರು? ನಾವೇನ್ ಲವರ್ಸ? ನಾನು ಏನಾರು ಕೇಳಿದ್ರೆ ನಾವೇನ್ ಲವರ್ಸ್ ಏನೇ ಅಲ್ಲ, ಹೋಗು.
ಆಯ್ತು ಬಾ, ಲವರ್ಸ್ ಇವಾಗ ಹೇಳ್ತೀನಿ ತಾನೆ.
ಏನ್ ಬೇಕಾಗಿಲ್ಲ. ಮದ್ವೆ ಆಗಿ 5 ವರ್ಷ ಆಗೈತಿ, ಮದ್ವೆ ಆಗಿರೋದ್ ನಾವು, ಲವ್ ಮಾಡಿ ಮ್ಯಾರೇಜ್ ಆಗಿಲ್ಲ.
ಇವಾಗಲಿಂದ ಲವರ್ಸ್. ಮಲ್ಲಿ ಇವಾಗಿಂದ ಲವ್ ಮಾಡೋಣ ಬಾ.
ಬೇಡ, ಇವಾಗ ಬೇಡ ಅಂದ್ರೆ
ಇವಾಗ ನೀನು ಯಾರೋ ನಾನು ಯಾರೋ ಲವ್ ಮಾಡೋಣ ಇವಾಗಿಂದ.
ಬೇಡ ಬೇಡ. ಇಬ್ರು ಮಕ್ಳಾದ್ಮೇಲೆ ನೀನ್ ಯಾರೋ ನಾನ್ ಯಾರೋ ಅಂತ ಇದೊಳ್ಳೆ ಜೋಕ್ ಸಕ ಚೆನ್ನಾಗೈತಲ್ಲ ಗೈಸ್. ಆಮೇಲೆ ತುಂಬಾ ಜನ ಕಮೆಂಟ್ ಹಾಕಿದ್ರು, ಒಂದೊಂದು ನೆನ್ಪಿಟ್ಕೊಂಡಿಲ್ಲ, ಒಂದೊಂದು ನೆನ್ಪಿಟ್ಕೊಂಡಿಲ್ಲ. ನಮ್ಮನೆಯವ್ರಂತೂ ರಿಪ್ಲೈ ಕೊಡಲ್ಲ, ನೆನ್ಪಿರೋದು ಕೇಳ್ತೀನಿ ಗೈಸ್. ಎಲ್ಲರೂ ಮದ್ವೆ ಆಗಿದ್ದು ಸ್ಟೋರಿ ಹೇಳಿ
ಆಲ್ರೆಡಿ ಹೇಳಿದ್ವಿ ಗೈಸ್.
ಹೇಳಿದೀವಿ, ಹಳೇದಾಗಿದೆ ಅದು. ಅದನ್ನ ಹೋಗಿ ನೋಡಿದ್ರೆ ನೋಡಿ ಹೊಸದಾಗ್ಬೇಕು, ಅದಕ್ಕೂ ಕಮೆಂಟ್ ಹಾಕ್ತಾರೆ ಅವರು.
ಹೊಸ್ದಾಗ್ ಬೇಕಾ? ಕಮೆಂಟ್ ಹಾಕಿ.
ತುಂಬಾ ಜನ ಕೇಳೋರು ಇವಾಗ ಬಂದಿರೋರು, ಅವ್ರಿಗೋಸ್ಕರ ವಿಡಿಯೋ ಮಾಡೋಣ.
ಹೌದಾ?
ಇಲ್ಲ ಖಾಲಿ ನೋಡ್ರಿ ಜೋಕರ್ನ ಇಲ್ಲ, ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ
ಈ ಸಣ್ಣ ಹಾಯ್ ಮಾಡು.
ಏನು ಕಮ್ಮಿ ಹೇಳಿದ್ದೀರಾ, ಒಂದ್ 2-3 ಜನ ಕೇಳಿದ್ದೀರಾ.
ಮತ್ತೆ ಬೇಕು ಅಂದ್ರೆ ಕಮೆಂಟ್ ಹಾಕಿ ಗೈಸ್. ಈ ಭಾನುವಾರ ಮತ್ತೆ ಮಾಡ್ತೀವಿ, ಓಕೆನಾ?
ಆಮೇಲಿಂದ ಇನ್ನೊಂದೇನೋ ನಬಿ ಅವರೇ ಹೆಂಗೆ ನೀವು ಸಣ್ಣ ಆದ್ರಿ ಅಂತ ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲರೂ ಕೇಳ್ತಿದ್ರು ಗೈಸ್. ನಿಜವಾಗ್ಲೂ ನನಗೆ ಅನ್ಸ್ತಾ ಇಲ್ಲ ನಾನು ಡ್ರೆಸ್ಕೊಳ್ ಇದ್ರಿಂದ ನಾನು ಹೇಳ್ತಾರೆ ಇದೀನಿ, ನಾನು ಖಂಡಿತ ಮಾಡ್ತೀನಿ ಗೈಸ್. ನಾನು ಏನಾದ್ರು ತುಂಬಾ ನನಗೆ ಸಣ್ಣ ಆದಂತ ಹೇಳಿದ್ರೆ ಅದು ಮತ್ತೆ ನಾನು ಏನಾದ್ರು ಹೇಳಿದ್ರೆ ಇದೇ ತರ ಹೇಳಿದ್ರೆ ಅಲ್ಲ, ಇವಾಗ ನಾನು ಮತ್ತೆ ಅದೇ ರೀತಿ ಹೇಳಿದ್ರೆ ಏನಂತೀರಾ ಎಲ್ಲರೂ, ಓವರ್ ಇವ್ರು ಹಂಗೆ ಹಿಂಗೆ ಅಂತ ಅನ್ಕೋಬೋದು ಅಂದ್ರೆ ಆಯ್ತಿಲ್ಲ ಗೈಸ್.
ಬನ್ನಿ ಇವಾಗ ತೂಕೊಂಬರದ.
ನಾನು ನಿಜವಾಗ್ಲೂ ಸಣ್ಣ ಆದ್ರೆ ನಾನು ಇವಾಗ ಏನಂದ್ರೆ ಮಾಮೂಲಿ ವರ್ಕೌಟ್ ಮಾಡೋದು, ಬೈಸ್ಕಿ ಹೊಡಿಯೋದು, ಆ ಥರ ಎಲ್ಲ ಮಾಡ್ತಾ ಇದ್ದೀನಿ. ಆಮೇಲೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡಿಯೋದು, ಆ ಥರ ಕುಡಿತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ನಿಮ್ ಡ್ಯಾಡಿ, ಓಯ್ ಡ್ಯಾಡಿ ಡ್ಯಾಡಿ ಕೂಗ್ತಾ ಹೋಗಲ್ಲ ಗೈಸ್, ನೈ ನೈ ಅಂತ ಇಲ್ಲೇ ಇರ್ತಾಳೆ ಅವಳು, ಹೋಗಲ್ಲ. ಆಮೇಲೆ ತುಂಬಾ ಕಮೆಂಟ್ಗಳು ಹಾಕಿದ್ದೀರಾ, ನೆನಪಿಲ್ಲ ಅಷ್ಟಾಗೆ ನನ್ಗೆ. ಅವಾಗ ರಿಪ್ಲೈ ಕೊಡ್ಬೇಕಾಯ್ತು, ನಾನು ಕೊಟ್ಟಿಲ್ಲ, ಕೊಡ್ತೀನಿ ಗೈಸ್ ಇನ್ಮೇಲೆ, ಓಕೆನಾ? ಸಾರಿ ಕೊಟ್ಟಿಲ್ದೆ ಅದೆಲ್ಲ.
ಇವ್ರು ಬರಲ್ಲ ಗೈಸ್, ನಾನು ಒಬ್ಬನೇ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಬರೋಣ. ಹಾಗೆ ಕಿವಿ ಯಾಕೋ ನೋತೈತಂತೆ, ಕಿವಿಗೆ ಒಂದು ಸ್ವಲ್ಪ ಡ್ರಾಪ್ಸ್ ತಂದು ಹಾಕೋಣ. ಯಾವ ಡ್ರಾಪ್ಸ್ ಬೇಕ್ರಿ? ಕಣ್ಣಿಗೆ ಹಾಕೋದು?
ಕಿವಿಗೆ ಅಂದ್ರೆ
ಅದನ್ನು ಬೆಸ್ಟ್ ಅಲ್ವಾ ಗೈಸ್? ಕಣ್ಣಿಗೆ ಹಾಕೋದನ್ನ ಕಿವಿಗೆ ಹಾಕೊಂಡ್ರೆ ಒಳ್ಳೇದು. ಏನಂತಾರೆ, ಕಣ್ಣಿನ ಟ್ಯೂಬ್ ಅಂತಾರಲ್ಲ ಅದು ಗಾಯ ಆಗ್ಬಿಟ್ಟಿದೆ ಅಂತೆ. ಯಾಕೆ ಗಾಯ ಆಗಿದೆ? ಕಿವಿಲಿ ಗುಗ್ಗೆ ಜಾಸ್ತಿ ಆಗಿ ಅದನ್ನು ಕ್ಲೀನ್ ಮಾಡ್ದಲೆಯ ಪಿನ್ನ ಇಟ್ಟು ಮಾಡ್ಕೊಂಡಿರೋದು. ಇವಾಗ ಬೇಕಾ ನಿನಗೆ ಕಿವಿಗೆ?
ಪಪ್ ನವಿ. ಬೇಕಾ? ಮೆಡಿಕಲ್ಗೆ ಹೋಗ್ತಾ ಇದ್ದೀನಿ, ಇಲ್ಲ ಹಂಗೆ ಬರ್ತೀನಿ ಇನ್ನು ನೆಕ್ಸ್ಟ್ ವಾರ.
ಬೇಕು.
ಬೇಕೇ ಬೇಕೆಲ್ಲ ತೋರಿಸ್ ಕಿವಿ ಹೆಂಗೈತೆ.
ಬೇಡ ನೀನು.
ನಾನ್ ನೋಡ್ತೀನಿ, ವಿಡಿಯೋದಲ್ಲಿ ತೋರ್ಸಲ್ಲ.
ಕಿವಿ ತೋರ್ಸು, ಮೂಗ್ ತೋರ್ಸು, ಕಣ್ ತೋರ್ಸು, ತಲೆ ತೋರ್ಸು.
ವಿಡಿಯೋಗಲ್ಲಪ್ಪ, ನಾನು ನೋಡ್ತೀನಿ.
ನನಗೆ ನನಗೆ ಗೊತ್ತು, ನನ್ಗೆ ಗೊತ್ತಾಗ.
ಏ, ವಿಡಿಯೋ ಮಾಡ್ತಿಲ್ಲ. ಟಾರ್ಚ್ ಆನ್ ಮಾಡಿದ್ದೀನಿ.
ನೋ, ನೀನು ಇಷ್ಟೊಂದು ನೋಡಿ ಗೈಸ್, ನನ್ಗೆ ಏನ್ ಗೊತ್ತಾ, ಇಷ್ಟೊಂದು ಸಾಫ್ಟ್ ಆಗಿ ಹೇಳೋದಿಲ್ಲ, ಎಲ್ಲ ಎಲ್ಲಿ ನೋಡ್ತೀನಿ ಅಂತ ಹಿಂಗೆ ಒಂಥರ ರಫ್ ಆಗಿ ಹೇಳ್ತಾರೆ.
ನಂಬನ್ನೇ ಹೇಳಲ್ಲ guys. ಏ, ಎಲ್ಲಿ ಎಲ್ಲಿ ಹೇಳ್ತೀನಿ ನೋಡ್ತೀನಿ.
ಇವಾಗ ಹೇಳ್ತಾರಲ್ಲ ಹಂಗೆ ಗೈಸ್. ಈ ವಿಡಿಯೋ ಆನ್ ಮಾಡಿದ್ರೆ ಏನೋ ಇಷ್ಟೇ ಮಧುರವಾಗಿ ಮಾತಾಡ.
ಸುಳ್ಳು ಸುಳ್ಳು ಹೇಳ್ತೀಯಾ? ಹ? ಸುಳ್ಳು ಸುಳ್ಳು. ಯಾರು ನಿಜ ಅನ್ಕೋಬೇಕು ಹೊಡೆದಿದ್ದು, ನಾನು ಹೊಡೆದೇ ಇಲ್ಲ ಅವಳಿಗೆ.
ಆಮೇಲೆ ಅದರಲ್ಲಿ ನಾನು ಆಚೆ ವಿಡಿಯೋದಲ್ಲಿ ಎಡಿಟ್ ಮಾಡ್ಬಿಟ್ಟಿನಿ ಗೈಸ್. ಅದರಲ್ಲಿ ನಾನು ಏನಂತ ಹೇಳಿದೀನಿ, ಹಂಗಾರೆ ಡೈವರ್ಸ್ ಕೊಡು ಅಂತ ಹೇಳ್ಬಿಟ್ಟಿದ್ದೀನಿ ಗೈಸ್. ಅದನ್ನ ಎಡಿಟ್ ಮಾಡಿದ್ದೀನಿ. ನಮ್ಮನೆಯವರು ಅದನ್ನ ಟೈಟಲ್ ಕೊಟ್ಟವ್ರೆ.
ಏ ಓಯ್ ಡುಮಿ.
ಎಲ್ಲಾರು ಏ ಸಣ್ಣ ಆಗಿದ್ದೀರಾ ಅಂತ ಹೇಳೋರು ಗೊತ್ತಾ?
ಬಾ ತುಗಾಕ.
ನಾನ್ ನೋಡಕ್ ದಪ್ಪ ಕಾಣಿದ್ದೀನಿ.
ಆಗ್ತಲ್ಲ ಬನ್ನಿ ಗೈಸ್, ನಿಧಾನ ನೋಡಿ ಗೈಸ್. ಹೊರಗಡೆ ಬಂದ ತಕ್ಷಣ ಚಂದ್ರ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಫುಲ್ ಕತ್ಲೆ ಬೆಂಗಳೂರು. ಗಾಡಿ ಒಳಗಡೆ ನಿಲ್ಲಿಸ್ಬಿಟ್ಟು ನಮ್ಮ ಕಿವಿಗೆ ಏರ್ ಡ್ರಾಪ್ಸ್ ತಗೊಂಡು ಹೋಗ್ತಾ ಇದ್ದೀನಿ ಗೈಸ್. ಕಿವಿ ನೋವು ಅಂತ ಇದ್ರು, ಅದಕ್ಕೋಸ್ಕರ. ನಾನು ಹೊರಗಡೆ ಹೋಗಿ ಬರೋ ಹೊತ್ತಿಗೆ ನಮ್ಮ ಚೇರ್ ಮೇಲೆ ನೀರೆಲ್ಲ ಚೆಲ್ಲಿ ಗಲೀಜು ಮಾಡಿಕ್ಕಿದ್ದಾರೆ ಗೈಸ್. ಎಷ್ಟು ತರಲೆ ನನ್ನ ಮಕ್ಕಳು ಅಂದರೆ ತರಲೆ. ಈಗ ಕುತ್ಕೊಂಡ್ರೆ ಸಾಕು, ಈ ನೀರೇ ಹೋಗಲ್ಲ. ಇನ್ನು ಬಿಸಿಲಲ್ಲಿಟ್ಟೆ ಒಣಗಿಸ್ಬೇಕು ಈ ಚೇರ. ಸೊ ಹಾಗೆ ಇವತ್ತಿನ ವೀಡಿಯೋನ ಎಂಡ್ ಮಾಡೋಣ ಗೈಸ್ ಇಲ್ಲಿಗೆ. ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿರಿ ಇದೇ ರೀತಿ. ಆಮೇಲೆ ಅನ್ಫಾಲೋ ಮಾಡಿದ್ದೀರಲ್ಲ ಗೈಸ್, ಫಾಲೋ ಮಾಡ್ಕೊಳ್ಳಿ.
ಫಾಲೋ ಮಾಡ್ಕೊಳ್ಳಿ. 7,500 ಹಾಕ್ಬಿಡಿ ಬೇಗ.